ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಚುರುಮುರಿ ಉಂಡಿ ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ಹುಬ್ಬಳ್ಳಿ ಜನರು ಮತ್ತು ಬೀದರ್ ಸೈಡಿನ ಜನರು ತಮ್ಮ ನೇ ನೇಟಿವಿಟಿ ತಕ್ಕ ಹಾಗೆ ಯಾವ ಥರ ಉಂಡೆ, ಇದು ಚುರುಮುರಿ ಉಂಡಿನೇ ಯಾವ ಯಾವ ಥರ ಕಟ್ತಾರೆ ಅಂತ ಹೇಳಿ ನೋಡೋಣ. ನೋಡಲು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಯಾವ ಥರ ಮಾಡ್ಬೋದು ಅಂತ ಹೇಳಿ ತೋರಿಸ್ತೀನಿ ಎರಡು ಸೈಡಿನ ಡಿಫ್ರೆನ್ಸ್ನ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋನ ಹಾಕಿದರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ಹಾಗಾಗಿ ನೀವು ಮೊದಲೇ ನೋಡ್ಬೋದು.
ಹ್ಞೂ ಮತ್ತೆ ಹಾಕಂ.
ಹ್ಞೂ ನೀರು ಹಾಕ್ರಿ ಅದಕ್ಕೆ. ಹಾಂ, ಸ್ವಲ್ಪ. ಹಾಂ, ಅದು ಕರ್ಗ ಪೂರ್ತಿಗೆ ಹಾಕ್ರಿ.
ಇನ್ನೂ ಸ್ವಲ್ಪ ಹಾಕಂತ್ರೆ ಸಾಕು.
ಹ್ಞೂ ಹಾಕ್ರಿ ಇನ್ನೊಂದು ಸ್ವಲ್ಪ, ಒಂದು ಇನ್ನೊಂದು ಎರಡು. ಹ್ಞೂ
ಸಾಕಲ್ಲ, ಕರಗಿದೈತೆ.
ಹ್ಞೂ ತಗೋರಿ
ನೀರು ಎತ್ಕ.
ಹ್ಞೂ ಇದು ಹಣ ಬಂದಿದೆ ಇಲ್ಲ ಅಂತ ಹೇಳಿ ಚೆಕ್ ಮಾಡ್ಬೇಕು. ಬಂದತಾ?
ಹ್ಞೂ ಅವು ಹಿಂಗೆ ಏನು ಏನು ನೋಡಲ್ಲ, ಹಿಂಗೆ ಪಾಕ ಆಗಿನಂಗೆ ಐತಲ್ಲ, ಡೈರೆಕ್ಟ್ ಒಳಗೆ ಹಾಕ್ತೇವ ಆಯ್ತ.
ಹ್ಞೂ ಹಾಂ, ಹೌದೇನಾ?
ಹ್ಞೂ
ಮತ್ತು ನೀವು ಮಾಡ್ದಂಗೆ ನೀವು ಮಾಡ್ಬೇಕು. ಮತ್ತು ಎಣ್ಣೆ ನನ್ನ ಯಾಕೆ ಕೇಳಿದ್ರಿ ನೀವು? ಎಣ್ಣೆ ಹಾಕ್ತಿದ್ರೇನೋ?
ಹಾಂ, ಮೊದಲು ಸ್ವಲ್ಪ ಎಣ್ಣೆ ಹಾಕ್ತಿದ್ರು
ಅದು ಮತ್ತೆ ಹಾಕ್ಬೇಕಿಲ್ಲ, ನಿಮ್ದು ಹೆಂಗೆ ಬರ್ತೈತೆ ಹಂಗೆ ಮಾಡ್ಬೇಕಿತ್ತು. ನಾವು ಇದನ್ನ ಈ ಥರ ಮತ್ತೆ ಅದಕ್ಕೆ ಇದನ್ನ ಕಡಲೆ ಹಿಟ್ಟು ಹಾಕ್ತೀವಿ, ಪುಟಾಣಿ ಹಿಟ್ಟು.
ಇದಕ್ಕೆ.
ಹಾಂ, ಪುಟಾಣಿ ಹಿಟ್ಟು ಹಾಕ್ತೀವಿ. ಅದನ್ನ ಇಟ್ಬಿಡ್ರಿ, ಹಿಟ್ಟು ಇನ್ನೂ ಹಾಕೋದವನ
ಹ್ಞೂ
ಇಕ್ಕಳ ಕೊಡ್ರಿ, ಹಿಡ್ಕೋತೀನಿ ಬೇಕಂದ್ರೆ.
ಸಾಕು. ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕೋದಿತ್ತಿಲ್ಲ.
ಹಾಂ, ಅದು ನನಗೂ ಗೊತ್ತಿರಲಿಲ್ಲ, ನಾವು ಬೇರೆ ರೀತಿ ಮಾಡ್ತೀವಿ.
ಹ್ಞೂ ಈಗಿದಾಗಲ್ಲ.
ಇವಾಗ ಆಗಲ್ಲ, ಇವಾಗ ಆಗಿಲ್ಲ, ಇದು ಇನ್ನೂ ಮೆತ್ತಗನೇ ಐತಲ್ಲ.
ಆಯ್ತು ಆಯ್ತು ಇವಾಗ.
ಅಲ್ಲ, ಇದು ಮೆತ್ತಗನೇ ಐತಲ್ಲ, ಇನ್ನೂ ಹಿಡಿಯುತ್ತಂತೀರ ಬೆಲ್ಲನ?
ಹ್ಞೂ ಬೆಲ್ಲ ಹಾಕಿದ್ರೆ ಜರ ಸ್ವೀಟ್ ಚಂದ ಇದಾಯ್ತು.
ಹಣ ಜಾಸ್ತಿ ಆಗಿ ಪಳ್ಳಾಗಲ್ಲ.
ಹಾಂ ಹಾಂ
ಇವಾಗ ಕಟ್ಟೋದಾ?
ಹ್ಞೂ
ಇವಾಗ ಹಿಂಗೆ ಬಿಡದೇನೆ ಮಾಡ್ಕೋತ ಕೊಡೋದಾಯ್ತನಾ?
ಹ್ಞೂ
ಎಷ್ಟೊತ್ತು, ಎಷ್ಟು ನಿಮಿಷ ಮಾಡೋದು?
ಆಯ್ತು. ಇವಾಗ ಕಟ್ಟಸು ಗರಂ ಗರಂ ಇದ್ದಾಗೆ ಕಟ್ಟಬೇಕು.
ಹ್ಞೂ ನಮ್ಮದು ಮೆಥಡ್ ಬೇರೆ ಆಕೈತಿ, ಅದಕ್ಕೆ ಗೊತ್ತಾಗಲಿಲ್ಲ.
ಹಾಂ,
ಇವಾಗ ಹಿಂಗೆ ಕಟ್ಟದ ಇಳ್ವಿ,
ಹಿಂಗೆ ಗರಂ ಗರಂ.
ದೊಡ್ಡ ದೊಡ್ಡ ಕಟ್ತೀರಾ?
ಹ್ಞೂ, ಸ್ವಲ್ಪ ಎಣ್ಣೆ ಹಚ್ಕೋಬೇಕು.
ಕೂಡಾತಿಲ್ಲಲ್ಲ.
ಇಲ್ಲ ಹತ್ತದ ರೀ. ನೀವೇನು ಹಿಟ್ಟು ಹಚ್ಚಿ ಕೂಡಿಸ್ತ್ರೇನು?
ಹಾಂ, ನಾವು ಹಿಟ್ಟು ಹಾಕ್ತೀವಿ. ಇವಾಗ ಇದಕ್ಕೆ ಹಿಟ್ಟು ಹಾಕಿ ಆಣ ತಗೋತಿದ್ವಲ್ಲ, ಚುಮೇರಿ ಎಲ್ಲ ಮಿಕ್ಸ್ ಮಾಡಿ ಅದಕ್ಕೆ ಆಣ ಹಾಕಿ ಕಟ್ತಿದ್ವಿ.
ಹಾಂ, ಯಾವ್ದ್ರ ಹಿಟ್ಟು?
ಇದು ಪುಟಾಣಿ ಹಿಟ್ಟು.
ಇದು ಉಳ್ಳತ್ತದ ರೀ.
ಹ್ಞೂ, ಮಾಡಿ ತೋರಿಸ್ರಿ. ಹ್ಞೂ, ಇಡ್ರಿ ಸರಿ, ಇಡ್ರಿ. ಇಲ್ಲ, ಹಾಂ, ಹ್ಞೂ, ಇಡ್ರಿ.